ನಮ್ಮ ಗುಂಡ್ಕಲ್ ಪಂಚಾಯತಿ ನಯಾಜ್ ಪಾಷಾ ಅವರು ಒಂದೆರಡು ಮಾತು ಮಾತಾಡಬೇಕಾಗಿ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಹಜರತ್ ಖಾಜಾ ಬಂಗೇಶ್ ಮೊಹಮ್ಮದ್ ಅಲಿ ನಮ್ಮ ಗುರುಗಳಾದ ಅವರ ಹೆಂಡ ಉದ್ಘಾಟನೆ ಮತ್ತು ಗಂಧೋತ್ಸವ ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾನು ನಮ್ಮ ಅಧ್ಯಕ್ಷರಿಗೆ ಆಹ್ವಾನ ಮಾಡಿದ್ದೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತ ಹೇಳ್ತೀನಿ. ಮತ್ತು ಅವರ ಜೊತೆಯಲ್ಲಿ ಬಂದಿರೋರು ಎಲ್ಲ ತಂಡದವರಿಗೆ ಆಹ್ವಾನ ಮಾಡ್ತೀನಿ. ಅದೇ ರೀತಿ ಇವತ್ತು ಗಂಧೋತ್ಸವ ಎಲ್ಲ ಆಯಿತು, ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಮೈಲಾಪುರದ ಎಲ್ಲ ಹುಡುಗರು, ಯೂತ್ ಹುಡುಗರೆಲ್ಲ ನಮಗೆ ಸಾಥ್ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಈ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ವೀಕ್ಷಕರೇ, ನೀವು ನೋಡ್ತಿದ್ದೀರಾ love Guru YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.